ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಭಾರತ ದೇಶದ ಮಾಜಿ ಪ್ರಧಾನಿ, ಸಜ್ಜನ ರಾಜಕಾರಣಿ, ಮೌನ ತಪಸ್ವಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ನಿನ್ನೆ ಅವರಾಗಲೇ ಶಿವನ ಪಾದವನ್ನು ಸೇರಿದರು. ಹೀಗಾಗಿ ಭಾರತ ಸರ್ಕಾರ ಏಳು ದಿನಗಳ ಶೋಕಾಚರಣೆಯನ್ನು ಘೋಷಣೆ ಮಾಡಿ ಇವತ್ತು ಇಡೀ ರಾಷ್ಟ್ರಾದ್ಯಂತ ರಜೆಯನ್ನು ಘೋಷಣೆ ಮಾಡಿದ್ದನ್ನು ನೋಡಿದೆ. ಹಿಂದೆ ಕಾಂಗ್ರೆಸ್ ಪಕ್ಷದ ಪ್ರಧಾನಿಯಾದಂಥ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಾಗ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಹಣಕಾಸು ಸಚಿವರಾಗಿ ಕೆಲಸ ಮಾಡಿದರು. ಅವರು ಹಣಕಾಸು ಆಯೋಗದ ಮುಖ್ಯಸ್ಥರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಡಾಕ್ಟರ್ ಮನಮೋಹನ್ ಸಿಂಗ್ರವರ ಬಗ್ಗೆ ಅವರು ಗಟ್ಟಿ ನಿರ್ಧಾರ ತೆಗೆದುಕೊಂಡು ಆರ್ಥಿಕ ನೀತಿಗಳನ್ನು ರೂಪಿಸದೇ ಇದ್ದರೆ ದೇಶ ಬಹಳಷ್ಟು ಸಂಕಷ್ಟಕ್ಕೆ ಈಡಾಗ್ತಾ ಇತ್ತು ಅಂತ ಡಾಕ್ಟರ್ ಮನಮೋಹನ್ ಸಿಂಗ್ರು ಗಟ್ಟಿ ನಿರ್ಧಾರವನ್ನು ಕೈಗೊಂಡು ಒಂದು ಆರ್ಥಿಕತೆಗೆ ಸಬಲತೆ ತಂದುಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದರು ಅನ್ನೋದನ್ನು ಭಾವ ತುಂಬಿ ಅವರು ಹೇಳಿದ್ದನ್ನು ತಾವೆಲ್ಲ ನೋಡಿದ್ದೀರಿ. ಬಹುಶಃ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದೆ ಒಂದು ಸಲವಲ್ಲ, ಬಹುಶಃ ಎರಡು ಸಲ ಅವಧಿಗೆ ಈ ಭಾರತ ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದರು. ನೀವೆಲ್ಲ ನೋಡಿದಿರ ಅವರ ವ್ಯಕ್ತಿತ್ವ. ಮಾತು ಬಹಳ ಕಮ್ಮಿ, ಆದರೆ ಮಾತಿಗಿಂತ ಹೆಚ್ಚು ಕೆಲಸ ಮಾಡುವಂಥ ಪ್ರವೃತ್ತಿ ಅವರದಾಗಿತ್ತು. ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಜೀವನ ಹೇಗಿತ್ತು ಹೇಳೋದು ಬಹಳ ಅಸಾಧ್ಯ. ಅಧಿಕಾರದ ಸೂತ್ರ ಬೇರೆಯವರ ಕೈಯಲ್ಲಿ ಇದ್ದರೂ ಕೂಡ ಕೆಲವು ಸಂದರ್ಭದಲ್ಲಿ ರಾಷ್ಟ್ರದ ಅತ್ಯುನ್ನತ ಸ್ಥಾನವನ್ನು ಹೊಂದಿದಂಥ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಕೆಲವು ಸಂದರ್ಭದಲ್ಲಿ ಅವುಗಳನ್ನು ಗಟ್ಟಿ ಧ್ವನಿಯಿಂದ ಎದುರಿಸಿ ಸಂಸತ್ತಿನ ಗೌರವ ಘನತೆಗಳನ್ನು, ಈ ರಾಷ್ಟ್ರದ ಒಂದು ಉಜ್ವಲ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರ ತೆಗೆದುಕೊಂಡಿದ್ದೇನಿದೆ, ಅದನ್ನು ಈ ದೇಶವಾಸಿಗಳು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ. ಕೊನೆಯವರೆಗೆ ಅವರು ಲೋಕಸಭೆಗೆ ಆಯ್ಕೆ ಆಗುವಂಥ ಭಾಗ್ಯ ಬರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, ಲೋಕಸಭೆಗೆ ನಿಂತರೆ ಹಣ ಎಷ್ಟು ಖರ್ಚಾಗ್ತಾ ಇದೆ, ಜನರಿಗೆ ಯಾವ ರೀತಿ ಸಂತುಷ್ಟಿ ಪಡಿಸ್ತಾರೋ ನಿಮಗೆಲ್ಲ ಗೊತ್ತಿದೆ. ಬಹಳ ಸಾತ್ವಿಕ, ಸರಳ ಸಜ್ಜನಿಕೆ, ಮೇಲಾಗಿ ಬಡ ಕುಟುಂಬದಲ್ಲಿ ಸಿಖ್ ಸಮುದಾಯದಲ್ಲಿ ಹುಟ್ಟಿ ಬಂದಿದ್ದರೂ ಆ ಧರ್ಮದ ಆದರ್ಶಗಳೊಂದಿಗೆ ಗಟ್ಟಿತನವನ್ನು ಗಳಿಸಿಕೊಂಡಂಥ ಅವರು ನೇರವಾಗಿ ಲೋಕಸಭೆ ಚುನಾವಣೆಗಳನ್ನು ಎದುರಿಸಲಿಕ್ಕೆ ಹೋಗಲಿಲ್ಲ. ಆದರೆ ಅವರ ಆದರ್ಶ ಗುಣಗಳನ್ನು ಕಂಡು ಏನು ಕಾಂಗ್ರೆಸ್ ಪಕ್ಷ ಇದೆ, ಅವರಿಗೆ ರಾಜ್ಯಸಭೆಯ ಸ್ಥಾನವನ್ನು ಕೊಟ್ಟು ವಿವಿಧ ಖಾತೆಗಳನ್ನು ಕೂಡ ಜವಾಬ್ದಾರಿ ಖಾತೆ ಕೊಟ್ಟು ಕೊನೆಯ ಎರಡು ಅವಧಿಯಲ್ಲಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಅವಕಾಶವನ್ನು ಕಲ್ಪಿಸಿಕೊಡ್ತಿ. ಅದು ಸಣ್ಣದಾದಂಥ ಮಾತಲ್ಲ. ಅವರು ನಿನ್ನೆ ಅಗಲಿ ಹೋಗಿದ್ದು ಪ್ರಜ್ಞಾವಂತ ರಾಜಕಾರಣಿಗಳಿಗಾಗಲಿ, ಧರ್ಮ ಚಿಂತಕರಾಗಲಿ, ಸಾಮಾಜಿಕ ವ್ಯಕ್ತಿಗಳಿಗಾಗಲಿ ಬಹಳಷ್ಟು ನೋವು ಮತ್ತು ವ್ಯಥೆಯನ್ನು ಉಂಟು ಮಾಡ್ತಾ ಇದೆ. ಆ ವ್ಯಕ್ತಿ ಅಗಲಿ ಹೋಗಿದ್ದರೂ ಅವರ ಆದರ್ಶ ಚಿಂತನೆಗಳು ಈ ದೇಶಕ್ಕೆ, ಭವ್ಯ ಭವಿಷ್ಯತ್ತಿನ ಯುವ ಜನಾಂಗಕ್ಕೆ ಅವೆಲ್ಲ ಆಶಾ ಕಿರಣ ಅನ್ನೋದನ್ನು ನಾವು ಯಾರೂ ಕೂಡ ಮರೆಯಬಾರದು. ಇತ್ತೀಚೆಗೆ ಕರ್ನಾಟಕದ ಮುತ್ಸದ್ದಿ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಅವರು ಕೂಡ ಅಗಲಿ ಹೋದರು. ಬಹುಶಃ ಅವರು ಭಾಳ ಮಾತು ಕಮ್ಮಿ, ಎಲ್ಲರೊಂದಿಗೆ ನಗುಮುಖದಿಂದ ಮಾತನಾಡಿ ಏನು ಇವತ್ತು I T B T ಬೆಳವಣಿಗೆ ಆಗಲಿಕ್ಕೆ ಎಸ್ ಎಂ ಕೃಷ್ಣ ಅವರ ಕೊಡುಗೆ ಈ ರಾಜ್ಯಕ್ಕೆ ಬಹಳ ದೊಡ್ಡದು. ಮತ್ತು ಇವತ್ತು ಬಿಸಿ ಊಟ ಏನು ಪ್ರಾರಂಭ ಆಗಿದೆ ಅಲ್ಲ, ಬಹುಶಃ ಅದಕ್ಕೆ ಶ್ರೀಕಾರ ಹಾಕಿದಂಥವರು ಎಸ್ ಎಂ ಕೃಷ್ಣ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂಥವರು ಕೂಡ ಅಗಲಿ ಹೋದರು. ಬಹುಶಃ ಅವರು ಮೊಟ್ಟ ಮೊದಲಿಗೆ ಒಂದು ಕಾನೂನು ಪದವಿಯನ್ನು ಪಡೆದುಕೊಂಡಂತಹ ಸಂದರ್ಭದ ಬಾಳೆಹೊನ್ನೂರು ಧರ್ಮಪೀಠದ ಬೆಂಗಳೂರಿನಲ್ಲಿರುವಂಥ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ಅವರು ಕಾನೂನು ವಿದ್ಯಾಲಯದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಬಹುಶಃ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ಲಿಂಗೈಕ್ಯ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳ ಜನ್ಮ ಶತಮಾನೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅಂದು ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರನ್ನು ನಾವು ಕರೆದು ಆ ಸಮಾರಂಭ ಉದ್ಘಾಟಿಸಿ ಒಂದು ವೀರ ವಿಭೂತಿ ಅನ್ನುವಂಥ ಗ್ರಂಥವನ್ನು ಹೊರಗೆ ತಂದಿದ್ವಿ.